ಹಳಿಯಾಳದಲ್ಲಿ ನಡೆದ ಬಿಜೆಪಿ ಜಿಲ್ಲಾ ಮತ್ತು ತಾಲೂಕಾ ಮಂಡಲ ಪದಾಧಿಕಾರಿಗಳ ಜಟಾಪಟಿ. ಹೌದು ವೀಕ್ಷಕರೇ, ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳ ತಾಲೂಕಿನಲ್ಲಿ ಬಿಜೆಪಿ ಪಕ್ಷ ವಿಭಾಗವಾದ ಎರಡು ಗುಂಪುಗಳ ಹಾಗೂ ಜಿಲ್ಲಾ ಮತ್ತು ತಾಲೂಕಾ ಮಂಡಲ ಅಧ್ಯಕ್ಷರು, ಕಾರ್ಯದರ್ಶಿ, ಪದಾಧಿಕಾರಿಗಳ ನೇತೃತ್ವದಲ್ಲಿ ಪಕ್ಷದ ಸದಸ್ಯತ್ವ ಅಭಿಯಾನಕ್ಕೆ ಆಗಮಿಸಿದ ಜಿಲ್ಲಾ ಅಧ್ಯಕ್ಷ ಹಾಗೂ ತಾಲೂಕಾ ಮಂಡಲ ಅಧ್ಯಕ್ಷ, ಕಾರ್ಯದರ್ಶಿಯವರ ಮಧ್ಯೆ ಮಾತಿನ ಚಕಮಕಿ ವಾಗ್ವಾದ ನಡೆದು ಇಂದು ನಡೆಯಬೇಕಾಗಿದ್ದ ಸದಸ್ಯತ್ವದ ಅಭಿಯಾನ ಜಟಾಪಟಿ ಅವಾಂತರದಲ್ಲಿ ಕೊನೆಗೊಂಡಿತು. ಮುಂದೆ ಬಿಜೆಪಿ ಪಕ್ಷ ಯಾವ ರೀತಿ ಸಂಘಟನೆಗೊಳ್ಳಲಿದೆ ಎಂದು ಕಾದು ನೋಡುವಂತಹ ವಾತಾವರಣ ನಿರ್ಮಾಣವಾಗಿದ್ದು, ಎರಡು ಬಣಗಳ ಜಟಾಪಟಿಯನ್ನು ಪಿಎಸ್ಐ ವಿನೋದ್ ರೆಡ್ಡಿ ಅವರು ತಕ್ಕ ಮಟ್ಟಿಗೆ ಸ್ಥಳದಲ್ಲಿ ತಿಳಿಗೊಳಿಸಿದರು.
ಅಧ್ಯಕ್ಷರೇ, ನೀವು ಬರ್ರಿ ಒಳಗಡೆ, ಮಾತಾಡೋಣ ಅಧ್ಯಕ್ಷರೇ.
ಒಂದ್ ನಿಮಿಷ ಕೇಳ್ತು ಸಾಹೇಬ್ರ.
ಒಂದ್ ನಿಮಿಷ ಸಾಹೇಬ್ರ ಕೆಲಸ ತಡ್ರಿ.
ಒಂದ್ ನಿಮಿಷ ಇಲ್ಲಿ ಹೇಳೋದು ಕೇಳ್ರಿ.
ನಾನು ಮಂಡಲದ ಅಧ್ಯಕ್ಷರು, ನಮ್ಮ ಮಂಡಲದ ಪ್ರಧಾನ ಕಾರ್ಯದರ್ಶಿ ಒಬ್ಬರು ಬಂದಿದ್ದಾರೆ, ಒಬ್ಬರು ಬಂದಿಲ್ಲ. ಅವ್ರು ನಾನು ಜಿಲ್ಲಾ ಟೀಮ್ ಅಂದೆ, ಜಿಲ್ಲಾ ಟೀಮು ಇವ್ರು ಇಟ್ಕೊಂಡು ನಾನು ಮಾತಾಡಬೇಕು, ಅದಕ್ಕೆ ಅವಕಾಶ ಕೊಡ್ಬೇಕು.
ನೋಡ್ರಿ, ನೀವ್ ಯಾವ ಡಿಸಿಷನ್ ತಗೋತೀರಿ ತೋರಿ, ಪಕ್ಷದ್ದು ಗಲಾಟೆ ಆಗ್ಬಾರ್ದು.
ನಾನು ಹೇಳಿ ಇಲ್ಲ ಅಂದ್ರೆ ನಾನು ಬರುವುದಿಲ್ಲ. ನಾನು ಇದು ರಿಪೋರ್ಟ್ ರಾಜ್ಯದ ಗಮನ ತರ್ತೇನೆ.
ನೀವೇನ್ ಡಿಸಿಷನ್?
ನಾನು ಸ್ಪಷ್ಟ ಮಾಡಿದೆನಾ?
ಅಧ್ಯಕ್ಷರೇ, ನಮ್ದು ರಿಕ್ವೆಸ್ಟ್ ಒಂದು ಕೇಳ್ರಲ್ಲ ಅಧ್ಯಕ್ಷರೇ.
ನಾನು ಸ್ಪಷ್ಟ ಮಾಡಿದೆನಾ?
ಅಧ್ಯಕ್ಷರೇ, ಅಧ್ಯಕ್ಷರೇ, ಒಂದ್ ನಿಮಿಷ, ಒಂದ್ ನಿಮಿಷ ಹೇಳ್ರಿ, ಒಂದ್ ನಿಮಿಷ. ಅಧ್ಯಕ್ಷರೇ, ಅಧ್ಯಕ್ಷರೇ, ಕೇಳ್ರಿ, ಕೇಳ್ರಿ, ಅಧ್ಯಕ್ಷರೇ, ಕೇಳ್ರಿ.
ಸರ್, ಅಣ್ಣ,
ನಮ್ದು ವಿಚಾರ ಅಣ್ಣ, ಒಂದ್ ನಿಮಿಷ, ಒಂದ್ ನಿಮಿಷ.
ಮಾತಾಡೋಣ ಬರ್ರಿ.
ಒಳಗಡೆ ಬರ್ರಿ, ಒಳಗಡೆ, ಒಳಗಡೆ ಬರ್ರಿ, ಮಾತಾಡೋ ಬರ್ರಿ.
ಒಳಗಡೆ ಎಲ್ಲರೂ ಬರ್ಬೇಕು.
ಬರ್ಲಿ, ಆಮೇಲೆ ಬರ್ಲಿ, ಆಮೇಲೆ ಬರ್ಲಿ,
ಅಧ್ಯಕ್ಷರೇ, ನೀವು ಆಮೇಲೆ.
ಹಂಗಾಗುದಿಲ್ಲ, ಹಂಗಾಗುದಿಲ್ಲ, ಹಂಗಾಗುದಿಲ್ಲ.
ಆಮೇಲೆ ಬರ್ಲಿ ಅವ್ರು. ಸ್ಟಾರ್ಟ್ ಮಾಡ್ರಿ.
ಅಧ್ಯಕ್ಷರೇ, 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 ನಮ್ಮ ಮಾತು ಕೇಳ್ರಿ.
ನಾನು ಹೇಳಿ ಕೇಳ್ರಿ. ಮಂಡಲ
ಅವ್ರಿ, ಅವ್ರಿ.
ನಾನು ಹೇಳೋದು ಕೇಳ್ರಿ. ನನ್ನ ಮಂಡಲದ ಅಧ್ಯಕ್ಷರು, ನಮ್ಮ ಮಂಡಲ ಪ್ರಧಾನ ಕಾರ್ಯದರ್ಶಿ, ಜಿಲ್ಲಾ ಮಂಡಲ ಪ್ರಧಾನ ಕಾರ್ಯದರ್ಶಿ ಇದ್ದಾನೆ, ನಮ್ಮ ಜಿಲ್ಲಾ ವಿಶೇಷ ಹಿರಿಯರು.
ಜಗಳ ಆಡೋರ್ ಏನ್ ಮಾತಾಡೋರ್
ಅಲ್ಲ, ನನ್ನ ಜಿಲ್ಲಾ ಟೀಮ್ ಬಂದಿದೆ. ಯಾರು? ನಾನು, ಮೂರು ಜನ ಪ್ರಧಾನ ಕಾರ್ಯದರ್ಶಿಗಳು, ನಂತರ ನಾವು ಮತ್ತು ಶಿವ ಇವ ಯಾರು ನಮ್ಮ ಸಂಚಾಲಕರು. ಇಷ್ಟು ಜನ ಮಾತಾಡ್ತಾರಲ್ಲ, ನಾನು ಬರ್ತಾನೆ. ಇದು ನಾನು ಬರುವುದಿಲ್ಲ ಅಧ್ಯಕ್ಷ.
ಅಲ್ಲೇ ಮಾತಾಡೋಣ ಬರ್ರಿ. ಅಲ್ಲೇ ಅವ್ರು ಯಾರು ಬರೋದು ಬೇಡ ಬರ್ರಿ.
ಇಷ್ಟು ಜನ ಬರಬೇಕು, ಮತ್ತೆ ಯಾರು ಬರಬಾರ್ದು.
ಅವ್ರು ಯಾರು ಬರೋದಿಲ್ಲ, ಬರ್ರಿ, ರೂಮ್ ಬರ್ರಿ.
ಬರ್ರಿ. ಗುರುಪ್ರಸಾದ್ ಹೆಗಡೆ, ಪ್ರಶಾಂತ್.